ಹಾಯ್, ನಮಸ್ತೆ. ಇವತ್ತು ನಾನು Mosquito net review ಮಾಡ್ತಾ ಇದ್ದೀನಿ. ಇದು ಪಾಲಿಸ್ಟರ್ Magnetic Mosquito net. ನಾನು ಇದನ್ನು ಅರೌಂಡ್ 2.5 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಯೂಸ್ ಇದೆ ಅನ್ನಿಸ್ತು, ಅದಕ್ಕೋಸ್ಕರ ರಿವ್ಯೂ ಮಾಡ್ತಾ ಇದ್ದೀನಿ. ಇದು simple, effective and must have product for every home. ಇದರಲ್ಲಿ ಹೈ ಕ್ವಾಲಿಟಿ ಪಾಲಿಸ್ಟರ್ ಜೊತೆಗೆ ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಸ್ಟ್ರಿಪ್ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಇಂಡಿಯಾದಲ್ಲಿ ಮಾನ್ಸೂನ್ ಅಂದರೆ ಮಳೆಗಾಲದಲ್ಲಿ ಹೆಚ್ಚಿನ ಸಂಖ್ಯೆ ಸೊಳ್ಳೆಗಳು ಇರುತ್ತೆ. ಜೂನಿಂದ ಸೆಪ್ಟೆಂಬರ್ವರೆಗೆ ಜಾಸ್ತಿ ಮಳೆ ಇರೋದ್ರಿಂದ ಮಾಸ್ಕಿಟೋಸ್ಗಳು ಪೀಕಲ್ಲಿರುತ್ತೆ. ಅದರಲ್ಲೂ ರೂರಲ್ ಏರಿಯಾಗಳಲ್ಲಿ ಇನ್ನೂ ಜಾಸ್ತಿ, because ನೀರು ನಿಲ್ಲೋ ಜಾಗಗಳು ಜಾಸ್ತಿ, ಲೈಕ್ ಕುಳಿ, ಬಾವಿ, ಓಪನ್ ಟ್ಯಾಂಕ್, ಹೊಂಡಗಳು, ಅಗ್ರಿಕಲ್ಚರಲ್ ಫೀಲ್ಡ್ಸ್, ಅನಿಮಲ್ ಶೆಲ್ಟರ್ಸ್ ಇರೋದ್ರಿಂದ. ಹಾಗೇನೆ ಗ್ರಾಮೀಣ ಪ್ರದೇಶಗಳಲ್ಲಿ ಗೌರ್ಮೆಂಟ್ ಫಾಗಿಂಗ್ ಕೂಡ ಹೆಚ್ಚಾಗಿ ಇಲ್ಲ. ಇದರಿಂದಾಗಿ ಮಾಸ್ಕಿಟೋಸ್ಗಳು ಕ್ವಿಕ್ ಆಗಿ ರೀಪ್ರೊಡ್ಯೂಸ್ ಆಗುತ್ತೆ. ಮಾನ್ಸೂನ್ ನಂತರ, ಮೀನ್ಸ್ ಅಕ್ಟೋಬರ್ನಿಂದ ನವೆಂಬರ್ವರೆಗೆ ಸ್ವಲ್ಪ ಕಡಿಮೆ ಆದ್ರೂ ಸೊಳ್ಳೆ ಕಾಟ ಇನ್ನೂ ಇರುತ್ತೆ. ನೆಕ್ಸ್ಟ್ ವಿಂಟರಲ್ಲಿ ಡಿಸೆಂಬರ್ ಟು ಫೆಬ್ರವರಿ ಮಾಸ್ಕಿಟೋಸ್ ಕಡಿಮೆ ಆಗುತ್ತೆ, because temperature cool ಆಗಿರೋದ್ರಿಂದ. ಮಾಸ್ಕಿಟೋಸ್ನಿಂದ ಡೆಂಗ್ಯೂ, ಮಲೇರಿಯಾ, ಚಿಕನ್ ಗುನಿಯಾದಂಥ ಕಾಯಿಲೆಗಳು ಮಳೆಗಾಲ ಹಾಗೂ ಮಳೆಗಾಲದ ನಂತರ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಸೊಳ್ಳೆ ಕಾಟ ಅಂತ ಕ್ರೀಮ್ ಅಂಡ್ ಸ್ಪ್ರೇ ಅಪ್ಲೈ ಮಾಡ್ಕೊಂಡಿದ್ರೆ ನಿಮಗೆ ಗೊತ್ತಿದೆ, ಕೆಮಿಕಲ್ಸ್ ಕಂಟೆಂಟ್ನ ಆ್ಯಡ್ ಮಾಡಿರ್ತಾರೆ. ಇದರಿಂದ skin irritation, allergies, strong smell and regular ಆಗಿ ಯೂಸ್ ಮಾಡೋದ್ರಿಂದ ಲಾಂಗ್ ಟರ್ಮ್ ಸೈಡ್ ಇಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಮಾಸ್ಕಿಟೋ ಬ್ಯಾಟ್ ತಗೊಂಡ್ರೆ ಚಾರ್ಜ್ ಹಾಕಬೇಕು, ಕೈಯಲ್ಲೇ ಇಟ್ಕೊಂಡಿರ್ಬೇಕು. ಇದು Magnetic Mosquito net. ಇದನ್ನ ಯೂಸ್ ಮಾಡೋದ್ರಿಂದ babies, pregnant women and sensitive skin ಇರೋರು ತುಂಬಾನೇ ಸೇಫ್. ನಿದ್ದೆನೂ ಚೆನ್ನಾಗಿ ಮಾಡ್ಬೋದು. ಲೈಟ್ ವೇಟ್, ಬ್ರೀತೆಬಲ್ ಹಾಗೂ ನ್ಯಾಚುರಲ್ ಏರ್ ಫ್ಲೋ ಜೊತೆಗೆ ಕಂಫರ್ಟೇಬಲ್ ಆಗಿರುತ್ತೆ. ಅಲ್ಲದೇನೆ ಒನ್ ಟೈಮ್ ತಗೊಂಡ್ರೆ ಸಾಕು, ವರ್ಷಾನ್ಗಟ್ಲೆ ಡೈಲಿ ಯೂಸ್ ಮಾಡ್ಬೋದು. Eco friendly also. ನೀವು ಆ ಕಡೆ ಈ ಕಡೆ ಪಾಸ್ ಆದಾಗ, ಮೀನ್ಸ್ ಎಂಟ್ರಿ ಆದ್ಮೇಲೆ ಅಥವಾ ಎಕ್ಸಿಟ್ ಆದ್ಮೇಲೆ ಆಟೋಮೆಟಿಕ್ಲಿ ಕ್ಲೋಸ್ ಆಗುತ್ತೆ. Because magnetic ಇರೋದ್ರಿಂದ ಈಸಿಲಿ ಓಪನ್ ಅಂಡ್ ಕ್ಲೋಸ್ ಆಗುತ್ತೆ. ಲೈಟ್ ವೇಟ್ ಇರೋದ್ರಿಂದ ತುಂಬ ಈಸಿಯಾಗಿ ವಾಶ್ ಮಾಡ್ಬೋದು. ಹಾಗೇನೆ ಡ್ರೈ ಕೂಡ ಬೇಗನೆ ಆಗುತ್ತೆ. Reusable product. ನೀವು ಈ ಪ್ರಾಡಕ್ಟ್ನ ಆರ್ಡರ್ ಮಾಡೋ ಮೊದಲು ಈ ನೆಟ್ಟು ಡೋರ್ಗ ವಿಂಡೋಗ ಅಂತ ನೋಡಿಕೊಂಡು ಪ್ರಾಪರ್ ಆಗಿ ಫಿಟ್ ಆಗೋ ಥರ ಹೈಟು ಮತ್ತೆ ವಿಡ್ತ್, ಮೀನ್ಸ್ ಉದ್ದ ಮತ್ತೆ ಅಗಲ ಮೆಜರ್ಮೆಂಟ್ ತಗೋಬೇಕು. ಇನ್ಸ್ಟಾಲೇಷನ್ ಕ್ವಿಕ್ ಆಗಿ ಮಾಡ್ಬೋದು, ಡ್ರಿಲ್ಲಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ವೆಲ್ಕ್ರೋ ಆ್ಯಂಡ್ ಪುಷ್ ಪಿನ್ ಕೊಟ್ಟಿರ್ತಾರೆ. ನೆಕ್ಸ್ಟ್ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ನೋಡೋಣ. ಡೋರ್ ಅಥವಾ ವಿಂಡೋ ಫ್ರೇಮ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ವೆಲ್ಕ್ರೋ ಸ್ಟಿಕ್ಕರ್ ಕವರ್ನ ತೆಗೆದು ನೀಟಾಗಿ ಫ್ರೇಮ್ಗೆ ಅಂಟಿಸಿ. ಮಾಸ್ಕಿಟೋ ನೆಟ್ನ ವೆಲ್ಕ್ರೋಗೆ ಫಿಕ್ಸ್ ಮಾಡಿ. ಮೇಲಿಂದ ಸ್ಟಾರ್ಟ್ ಮಾಡ್ತಾ ಕರೆಕ್ಟಾಗಿ ಅಲೈನ್ ಮಾಡಿಕೊಂಡು ಪ್ರೆಸ್ ಮಾಡಿ. ಎಕ್ಸ್ಟ್ರಾ ಸಪೋರ್ಟ್ ಬೇಕು ಅಂದರೆ ಪುಷ್ ಪಿನ್ ಯೂಸ್ ಮಾಡಿ. ಜೊತೆಗೆ ಬೆಡ್ಗೆ Mosquito net ಯೂಸ್ ಮಾಡೋದು ಇನ್ನೂ ಬೆಸ್ಟ್. ಇದರಲ್ಲಿ ಪಾಲಿಸ್ಟರ್, ಕಾಟನ್, ನೈಲಾನ್ ನೆಟ್ಗಳು ಸಿಗುತ್ತೆ. ಕಾಟನ್ ತಗೊಂಡ್ರೆ ತುಂಬ ಆರಾಮಾಗಿರುತ್ತೆ. ಇದಾಗಿತ್ತು ಲೈಫ್ ಕ್ರಾಫ್ಟ್ ರವರ polyester magnetic mosquito net review. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, comment, share and subscribe ಮಾಡಿ. Thanks for watching.